ನನಗೆ ಒಂದು ಹೊಸ ಆನೆ ಕೊಟ್ಟಿದ್ದಾರೆ. ನಮ್ಮ ಅಣ್ಣ ತಮ್ಮನ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ, ಬೇರೆ ಕ್ಯಾಂಪಿಗೆ ಶಿಫ್ಟ್ ಮಾಡಿದ್ದಾರೆ. ನನಗೆ ನಮ್ಮ ಒಂದು ಕ್ಯಾಂಪಿಗೆ ಬೇರೆ ಆನೆ ಕೊಟ್ಟಿದ್ದಾರೆ. ನನ್ನ ಒಂದು ಜೀವನನೇ ನಮ್ಮ ಆನೆ. ನಾನು ಇನ್ನೊಂದು ಈ ಆನೆನೂ ನನಗೆ ಇಲ್ಲಿ ಕಣ್ಮುಂದೆ ಇದೆ ಈ ಆನೆ. ಇದನ್ನು ನನಗೆ ಇದ್ರ ಜೊತೆ ಕೆಲಸ ಮಾಡೋಕ್ಕೂ ನನಗೆ ಇಷ್ಟ ಇಲ್ಲ. ಏನಕ್ಕಾದರೆ ನನಗೆ ನಾನು ನಮ್ಮ ಆನೆ ಇದ್ದಾನೆ ಅನ್ನೋ ಒಂದು ಕಾರಣಕ್ಕೆ ನಮ್ಮ ಆನೆ ಜೊತೆ ನಾನು ಇದ್ದೆ. ಎಲ್ಲರೂ ಹೇಗಿದ್ದೀರಾ ಗೆಳೆಯರೇ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ತುಂಬ ದಿನ ಆಯಿತು ವೀಡಿಯೋ ಮಾಡೋದೆ. ಕಾರಣ ಏನು ಅಂತ ನಿಮಗೂ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ. ಆದರೂ ಈಗ ಸಮಯ ಬಂದಿದೆ. ತುಂಬ ತುಂಬ ದಿನಗಳಾಯಿತು. ನಾನು ಹಂಗೆ ಹೇಳೋದು, ಇದನ್ನ ಹೇಳೋಕ್ಕೆ ತುಂಬ ಬೇಜಾರಾಗುತ್ತೆ ಒಂದು ಸೈಡಲ್ಲಿ, ಆದರೂ ಪರವಾಗಿಲ್ಲ. ನನಗೆ ಒಂದು ಹೊಸ ಆನೆ ಕೊಟ್ಟಿದ್ದಾರೆ. ನಮ್ಮ ಅಣ್ಣ ತಮ್ಮನ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ, ಬೇರೆ ಕ್ಯಾಂಪಿಗೆ ಶಿಫ್ಟ್ ಮಾಡಿದ್ದಾರೆ. ನನಗೆ ನಮ್ಮ ಒಂದು ಕ್ಯಾಂಪಿಗೆ ಬೇರೆ ಆನೆ ಕೊಟ್ಟಿದ್ದಾರೆ. ತುಂಬ ಬೇಜಾರಾಗುತ್ತೆ. ಏನಕ್ಕಾದರೆ 6-7 ವರ್ಷದಿಂದ ಒಟ್ಟಿಗೆ ಇದ್ದು, ಒಟ್ಟಿಗೆ ನಾವು ತುಂಬ ನನ್ನ ಆನೆನ ತುಂಬ ನಾನು ಎಷ್ಟು ಹಚ್ಕೊಂಡಿರ್ತೀನಿ ಅಂದರೆ ನನಗೆ ಗೊತ್ತಿಲ್ಲ. ಅದನ್ನೇ ನಿಮ್ಮ ಹತ್ರ ತಿಳಿಸಲು ಇಷ್ಟು ದಿನ ನಾನು ಯಾವುದೇ ವೀಡಿಯೋ ಮಾಡಬಾರ್ದು, ಯಾರಿಗೂ ಹೇಳ್ಬಾರ್ದು. ಏನಕ್ಕಾದ್ರೆ ನಾನು ಎಷ್ಟು ಪ್ರೀತಿ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ಆದರೆ ನೀವು ನನಗೆ ಮಾಡಿರೋ ಸಪೋರ್ಟ್ ಆಗಲಿ, ಮತ್ತು ನಮ್ಮ ಆನೆನ ಇಷ್ಟಪಡೋ ಒಂದು ರೀತಿ, ನಮ್ಮ ಆನೆಗಂತಲೇ ತುಂಬ ಜನ ತುಂಬ ಕಮೆಂಟ್ಗಳು, ತುಂಬ ಒಂದು ಮೆಸೇಜ್ಗಳು, ನಮ್ಮ ಆನೆನ ನೋಡೋಕ್ಕಂತ ನಾನು ವೀಡಿಯೋ ನೀವು ನೋಡ್ತಾ ಇದ್ದೀರಾ. ಇವಾಗ ನಮ್ಮ ಆನೆನೇ ಇಲ್ಲ, ಬೇರೆ ಒಬ್ಬರ ಒಂದು ಕ್ಯಾಂಪಿಗೆ ಹೋಗಿದ್ದೆ, ನನಗೆ ಬೇರೆ ಆನೆ ಕೊಟ್ಟಿದ್ದಾರೆ. ಇದನ್ನ ಹೆಂಗೆ ಹೇಳೋದು, ಹೇಳೋಕ್ಕೂ ನನಗೆ ಹೆಂಗೆ ಹೇಳೋದು ನಂಗೆ ಗೊತ್ತಾಯ್ತಿಲ್ಲ. ಅದನ್ನ ನನ್ನ ಕೈಲಿ ನಂಬೋಕ್ಕೂ ಆಯ್ತಿಲ್ಲ. ಏನಕ್ಕೆ ಅಂದರೆ ಕಾರಣನೇ ಇಲ್ಲದೆ ಆನೆನ ಎಕ್ಸ್ಚೇಂಜ್ ಮಾಡಿದ್ದಾರೆ. ಕಾರಣ ಹೇಳದೆ ನಮ್ಮ ಆನೆನ ನನ್ನಿಂದ ಬೇರೆ, ಅಂದರೆ ನನಗೆ ಹೊಸ ಆನೆ ಕೊಟ್ಟು ಇನ್ನೊಂದು ಬೇರೆ ಅವ್ರಿಗೆ ಕೊಟ್ಬಿಟ್ಟಿದ್ದಾರೆ ನಮ್ಮ ಆನೆನ. ಯಾವ ಥರ ಇದ್ರು ಹೇಳೋದಂದರೆ ತುಂಬ, ಅದಕ್ಕೆ ನಾನು ವೀಡಿಯೋನೂ ಮಾಡ್ತಾಯಿದ್ದಿಲ್ಲ. ಯಾವುದು ಒಂದು ತುಂಬ ದಿನ ಆಯಿತು. ಏನಕ್ಕಂದರೆ ನಮ್ಮ ಆನೆ ಮೇಲೆ ಇರೋ ಒಂದು ಪ್ರೀತಿ ಅನ್ನೋದು ಒಂಥರ ಇಷ್ಟು ಅಷ್ಟು ಅಂತ ಅಲ್ಲ, ತುಂಬ ದೊಡ್ಡ ಪ್ರೀತಿ. ಅದನ್ನ ಕಳ್ಕೊಳ್ಳೋದು ಅನ್ನೋದು ನನಗೆ ನಮ್ಮ ಆನೆ ಒಂದು ದೇವ್ರು ಕೊಟ್ಟ ವರ ಅಂತಲೇ ಹೇಳ್ಬೋದು. ಏನಕ್ಕಾದರೆ ತುಂಬ ಒಂದು ಇದೆ. ಹೆಂಗೆ ಹೇಳೋದು, ಹೇಳೋಕ್ಕೆ ಒಂಥರ ಇದನ್ನ ಹೇಳಿದ್ರೆ ತುಂಬ ಬೇಜಾರಾಗುತ್ತೆ ನನಗೆ. ಹೆಂಗೆ ಏನು ಮಾಡೋದು ಅಂತ ಒಂದು ಗೊತ್ತಾಗ್ತಾಯಿಲ್ಲ. ನನ್ನ ಒಂದು ಜೀವನನೇ ನಮ್ಮ ಆನೆ. ನಾನು ಇನ್ನೊಂದು ಈ ಆನೆನೂ ನನಗೆ ಇಲ್ಲಿ ಕಣ್ಮುಂದೆ ಇದೆ ಈ ಆನೆ. ಇದನ್ನು ನನಗೆ ಇದ್ರ ಜೊತೆ ಕೆಲಸ ಮಾಡೋಕ್ಕೂ ನನಗೆ ಇಷ್ಟ ಇಲ್ಲ. ಏನಕ್ಕಾದರೆ ನನಗೆ ನಾನು ನಮ್ಮ ಆನೆ ಇದ್ದಾನೆ ಅನ್ನೋ ಒಂದು ಕಾರಣಕ್ಕೆ ನಮ್ಮ ಆನೆ ಜೊತೆ ನಾನು ಇದ್ದೆ. ಇವಾಗ ಇಲ್ಲೇ ತೋರಿಸ್ಕೊಟ್ಟೆ ಇರಿ, ಇಲ್ಲೇ ಇದ್ದಾನೆ, ನೋಡ್ತಾ ಇರ್ಬೋದು. ಇದೇ ನಾವು ನನಗೆ ಹೊಸದ ಆನೆ, ಇದು ಹೊಸ ಆನೆ ನೋಡ್ತಾ ಇರ್ಬೋದು. ಇದೇ ನಮ್ಮ ಹೊಸ ಆನೆ ಹೇಗಿದೆ ಅಂತ ಸ್ವಲ್ಪ ನೋಡಿ ಹೇಳಿ. ಹೊಸ ಆನೆ ಕೊಟ್ಟಿದ್ದಾರೆ. ನೋಡೋಕ್ಕೆ ಆನೆಗಳೆಲ್ಲ ಒಂದೇ, ಆದರೆ ಪ್ರೀತಿ ಅನ್ನೋದು ಒಂದು ಬೇರೆ ಅಲ್ವಾ. ಆ ಒಂದು ಕಾರಣದಿಂದ ತುಂಬ ಒಂದು ನೋವಾಗುವಂಥ ವಿಷಯನೇ ಇದು. ಏನಕ್ಕಂದ್ರೆ ಈ ಥರ ಏನಕ್ಕೆ ಮಾಡ್ತಾರೆ ಏನು ನನಗಂತೂ ಗೊತ್ತಿಲ್ಲ. ಕಾರಣ ಅಂತಕ ಒಂದು ಕಾರಣದಿಂದ ನಮ್ಮ ಆನೆ ತುಂಬ ಒಂದು ಆ್ಯಕ್ಟಿವ್ ಆಗಿರೋ ಒಂದು ಒಳ್ಳೆ ಒಂದು ಪವರ್ಫುಲ್ ಆನೆ ಅಂತಲೇ ಹೇಳ್ಬೋದು. ಸ್ವಲ್ಪ ತುಂಟ, ಎಲ್ಲ ಆನೆ ಒಂದೇನೆ, ಆದರೂ ಏನು ಮಾಡೋದು, ತುಂಬ ಹೊತ್ತು ಡ್ರಾಮಾ ಮಾಡೋಕ್ಕಾಯ್ತಿಲ್ಲ ನನ್ನ ಕೈಲಿ. ಪ್ರ್ಯಾಂಕ್ ಮಾಡ್ತಾಯಿದ್ದೀನಿ. ತುಂಬ ಹೊತ್ತು ಹೆಂಗಂತ ನಗಾಡ್ಬಿಟ್ಟೆ ನೋಡ್ತಾರೆ. ಇವನು ಬೇರೆ ಯಾರಲ್ಲ, ನಮ್ಮ ಆನೆನೇ ಇವನು, ನಮ್ಮ ನಮ್ಮ ವಿನಾಯಕ್ಕೆ. ಪ್ರ್ಯಾಂಕ್ ಮಾಡೋಣ ಅಂತ ಏನೋ ಟ್ರೈ ಮಾಡಿದೆ, ಆದರೆ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ನಾನು ಹೆಂಗೆ ಮಾತಾಡಿ ಹಿಂಗೆ ನಂಬಿಟ್ರ ನೀವು? ನಿಜವಾಗ್ಲೂ ನಂಬಿರ್ತೀರ ಅನ್ಕೊಂಡಿದ್ದೀನಿ. ತುಂಬ ಜನ ನಿಜ ಅನ್ಕೊಬಿಟ್ಟಿದ್ದೀರಲ್ಲ. ಇಲ್ಲ, ಆ ಥರ ಏನಿಲ್ಲ, ಒಂದು ದಂತ ಕಟ್ ಮಾಡಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ನಮ್ಮ ಅಣ್ಣ ತಮ್ಮನೆ. ತುಂಬ ಹೊತ್ತು ಡ್ರಾಮಾ ಮಾಡೋಕ್ಕೆ ನನ್ನ ಕೈಲಂತ ಆಗಿಲ್ಲ, ನಗಾಡ್ಬಿಟ್ಟೆ. ಏನಕ್ಕಾದ್ರೆ ಆ ಥರ ಒಂದು ಅದನ್ನ ನೆನ್ಸ್ಕೊಳ್ಳೋಕ್ಕೆ ಆಗಲ್ಲ. ತುಂಬ ಒಂದು ಟ್ರೈ ಮಾಡಿದೆ ಏನೋ ಒಂದು ನಿಮ್ಮನ್ನ ಪ್ರ್ಯಾಂಕ್ ಮಾಡೋಣ ಅಂತ, ಆದರೆ ನಿಂಗೂ ಗೊತ್ತಾಗೋಯ್ತು. ಪರವಾಗಿಲ್ಲ, ತುಂಬ ದಿನ ಆಯಿತು ವೀಡಿಯೋ ಮಾಡದೆ. ಏನಕ್ಕೆ ವೀಡಿಯೋ ಮಾಡಿಲ್ಲ ಅಂತ ಕೇಳಿದ್ರೆ, ಮನೇಲಿ ಸ್ವಲ್ಪ ತೊಂದರೆ ಆಗ್ಬಿಟ್ಟಿತ್ತು. ಏನೋ ಒಂದು ಮನೇಲಿ ಇತ್ತೀಚೆಗೆ ಎಲ್ಲ ಒಂದು ಸಮಸ್ಯೆ ಅನ್ನೋದು ತುಂಬ ಹತ್ರ ಬೇಗ ಬರ್ತಾ ಇದೆ. ಯಾವ ಥರ ಅಂದರೆ ಒಂದಲ್ಲ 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 ಆ ಥರ ಒಂದು 12 ದಿನ ರಜಾ ಹಾಕ್ಬಿಟ್ಟಿದ್ದೆ ನಾನು. ತುಂಬ ರಜಾ ಹಾಕಲ್ಲ, 12 ದಿನ ಆ ಥರ ಒಂದು ಸಮಸ್ಯೆ. ಏನೋ ಒಂದು ವಿಷಯಕ್ಕೆ ಹೋಗಿದ್ದು, ಏನೋ ಒಂದು ಆಗೋಯ್ತು ನಮ್ಮ ಮನೇಲಿ. ಹಂಗಾಗಿ ವಿಡಿಯೋ ಏನು ಹಾಕಿತಿಲ್ಲ. ತುಂಬ ಒಂದು ಕೆಟ್ಟ ಟೈಮ್ ಅಂತ ಹೇಳ್ತಾರಲ್ಲ, ಅದು ಅನ್ನೋದು ತುಂಬ ಬೇಗ ನಮ್ಮನ್ನ ಇದು ಮಾಡ್ತಾಯಿದೆ, ಕವರ್ ಮಾಡ್ತಾಯಿದೆ. ಪರವಾಗಿಲ್ಲ, ಏನೇ ಬಂದರೂ ನಾವು ಒಳ್ಳೇದೇ ತಾನೇ ಬಯಸೋರು, ನಾವು ಒಳ್ಳೇದೇ ಬಯಸ್ಕೊಂಡು ಹೋಗೋಣ. ಅದಕ್ಕೆ ನಿಮ್ಗೊಂದು ಮಾತು ಹೇಳ್ಬಿಟ್ಟು ಏನಾದರೂ ಏನೋ ಅನ್ಕೋಬಿಡ್ತಾರೆ ಅಂತ ಹೇಳ್ಕೊಂಡು ಒಂದು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಇದು ಬಿಟ್ಟರೆ ಇನ್ನೇನಿಲ್ಲ, ಎಲ್ಲ ನಿಜ ಅನ್ಕೋಬೇಡಿ. ಏನೋ ಮಾಡೋಣ ಅಂತ ಟ್ರೈ ಮಾಡ್ದೆ, ಪ್ರ್ಯಾಂಕ್ ಮಾಡೋಣ ಅಂತ ಇಲ್ಲ. ಮತ್ತು ಇನ್ನು ಕರೆಕ್ಟಾಗಿ ನಮ್ಮ ಆನೆ ಸ್ವಲ್ಪ ಮಾಹಿತಿ ಕೊಡೋಣ, ಏನಕ್ಕೆ ಆ ದಂತ ಕಟ್ ಮಾಡಿದ್ದಾರೆ ಅಂತ ನಿಮಗೆ ಸ್ವಲ್ಪ ಮಾಹಿತಿ ಕೊಡೋಣ ಇರಿ.
ಆನೆಗಳಿಗೆ ಏನಕ್ಕೆ ದಂತ ಕಟ್ ಮಾಡ್ತಾರೆ ಅಂದರೆ, ಫಸ್ಟ್ ಬಂದು ಎಲ್ಲ ಆನೆ ದಂತನೂ ಈ ಥರ ಸ್ಟ್ರೈಟಾಗಿ ಚೆನ್ನಾಗಿ ಇರಲ್ಲ, ಆಯಿತಾ? ಏನಕ್ಕಾದರೆ ಕೆಲವೊಂದು ಆನೆಗಳ ಒಂದು ದಂತ ಒಂಥರ ವಿಚಿತ್ರವಾಗಿ ಬರುತ್ತೆ, ಒಂದು ಕೆಳಗೆ ಒಂದು ಮೇಲೆ, ಫುಲ್ ಲಾಕ್ ಆಗೋಯ್ತದೆ ಆ ಥರ. ಈ ಥರ ನಮ್ಮ ಅಂತ ಈ ಥರ ಕಾಡಲ್ಲಿರೋ ಆನೆಗಳನ್ನ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಏನು ಮಾಡ್ತಾರೆ, ಆ ಥರ ಒಂದು ಆನೆನ ನೋಟೇಟ್ ಮಾಡಿ, ಆದರೆ ಈ ಥರ ಲಾಕ್ ಆಗಿರ್ತಿರಲ್ಲ ಅಂಥ ಆನೆಗಳನ್ನ ನೋಟೇಟ್ ಮಾಡಿ ಅದಕ್ಕೆ ಕೈ ತೆಗಿಯೋಕ್ಕಾಗಲ್ಲ. ಅದರ ಕೈ ತೋರಿಸ್ಕೊಟ್ಟೇರಿ ಹೇಗೆ ಅಂತ ಸ್ವಲ್ಪ ನೋಡ್ತಾ ಇರ್ಬೋದು. ಇವಂದು ಈ ಇದು ಹಿಂಗೆ ಫುಲ್ ಲಾಕ್ ಆಗ್ಬಿಟ್ಟು ಈ ಕೈ ಬರ್ತಾ ಐತಿಲ್ಲ ಆಚೆ ಕಡೆ, ಫುಲ್ ಕಷ್ಟಪಡ್ತಾ ಇದೆ. ಏನಾದರೂ ಹಿಂಗೆ ತಿನ್ಬೇಕಂದ್ರೆ ಇವಾಗ ತೋರಿಸ್ಕೊಟ್ಟೆ, ತಿಳಿ ತಿಳಿ ಹಂಗೆ ತೆಗಿಯೋಕ್ಕೆ ಕಷ್ಟ ಆಗ್ತಿತ್ತು. ಇವಾಗನೂ ಸ್ವಲ್ಪ ಅದು ಇದಾಗಿದೆ ಅಂದರೆ ಇವನಿಗೆ ಎಷ್ಟು ಫುಲ್ಲು ಕೂಡ್ದಂತ ಇದು ಕೂಡೋಗ್ಬಿಡ್ತಿದ್ದಂತ. ಆ ಒಂದು ಕಾರಣದಿಂದ ಅವ್ನು ತಿನ್ನೋಕ್ಕೆ ಕಷ್ಟ, ತುಂಬ ಕಷ್ಟಪಡ್ತಾ ಇದ್ದ ನಮ್ಮ ಆನೆ. ಹಂಗಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅವನಿಗೆ ಏನಾದರೂ ತೊಂದರೆ ಆಗ್ತದೆ, ತಿನ್ನೋಕ್ಕೆ ಆಗಿಲ್ಲ ಅಂದರೆ ಅದಂತೆ ಸ್ವಲ್ಪ ಕಟ್ ಮಾಡಿದ್ದಾರೆ, ಒಂಚೂರು ಕಟ್ ಮಾಡಿ ಅವನಿಗೆ ಫ್ರೀಯಾಗಿ ಮಾಡಿಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು. ಈ ಥರ ಕಾಡಾನೆಗಳಿಗೂ ಆದರೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಹೋಗಿ ಸಹಾಯ ಮಾಡ್ತಾರೆ. ಯಾವ ಥರ ಅಂದರೆ ಆನೆಗಳು ಇಟ್ಕೊಂಡು ಕೆಲವರು ಇಲ್ಲದ್ರೆ ಡಾಟ್ ಮಾಡಿ ಆ ದಂತನ ಕಟ್ ಮಾಡ್ತಾರೆ. ಏನಕ್ಕಾದ್ರೆ ಇಂಥ ಒಂದು ಸುಮಾರು ಆನೆಗಳು ಈ ಥರನೇ ಆಗಿ ತುಂಬ ಆನೆಗಳು ಸಾಯೋದಕ್ಕೂ ಇದಾಗ್ಬೋದು. ತುಂಬ ಒಂದು ಕೈ ಎಲ್ಲ ಲಾಕ್ ಆಗಿ ಅದು ತುಂಬ ದೊಡ್ಡ ಒಂದು ಸಮಸ್ಯೆ ಅಂತಲೇ ಹೇಳ್ಬೋದು ಆನೆಗಳಿಗೆ. ಇವಾಗ ಮನುಷ್ಯನಿಗೆ ಕರೆಕ್ಟಾಗಿ ಅಲ್ಲೇ ನೋಡಿ, ಅಲ್ಲೂ ಆ ಕಡೆ ಈ ಕಡೆ ಹೋಗ್ಬಿಟ್ರೆ ಎಷ್ಟು ತೊಂದರೆ ಆಗುತ್ತೆ ಏನಾದರೂ ತಿನ್ನೋಕ್ಕೆ ಮಾಡೋಕ್ಕೆ. ಆನೆಗಳಿಗೆ ಮೇಯ್ನಾಗಿ ನೀರು ಕುಡಿಬೇಕಾದ್ರೂ ಏನೇ ಒಂದು ಮಾಡಬೇಕಾದ್ರೂ ಆ ಒಂದು ಸುಂಡಲು ಇದೆ ಅಲ್ವಾ, ಅದರ ಕೈ, ನಾವು ಕೈ ಅಂತಲೇ ಹೇಳೋದು, ಕೈ ಅಂತಲೇ ತಿಳ್ಕೊಳ್ಳಿ. ನಮ್ಮ ಆನೆಯ ಒಂದು ಕೈ ಇದೆಯಲ್ಲ, ಅದೇ ಮೇಯ್ನಾಗಿ ಬೇಕಾಗಿರೋದು. ಯಾವುದೇ ಆನೆಗಳಿಗೆ ಮೇಯ್ನ್ ಕೈ ಇರಲೇಬೇಕು. ಕೈ ಇಲ್ಲ ಅಂದರೆ ಒಂದು ಆನೆ ಬದುಕಾಟ ಮಾಡೋದು ತುಂಬ ಕಷ್ಟ, ಜೀವನದಲ್ಲಿ ಬದುಕೋದು ತುಂಬ ಕಷ್ಟ. ಏನಕ್ಕಾದ್ರೆ ಏನೇ ಅಂದರೂ ಅದು ಪಾಪ ದೇವ್ರು ಕೊಟ್ಟಿರೋ ಒಂದು ಕೈಯಲ್ಲಿ ಅದು ತಿನ್ಬೇಕಾಗುತ್ತೆ. ಆ ಒಂದು ಕೈಗೆ ಅಡ್ಡ ಬರೋದೇ ಈ ದಂತ, ಆಯಿತಾ? ಆ ಗಂಡಾನೆಗಳಿಗೆ ಇದು ಮೇಯ್ನಾಗಿ ಗಂಡಾನೆಗಳಿಗೆ ಮಾತ್ರ ದಂತ ಬರೋದು, ಒಂದು ನೆನ್ಪಿಟ್ಕೊಳ್ಳಿ. ಹೆಣ್ಣಾನೆಗಳಿಗೆ ದಂತ ಅನ್ನೋದು ಬರಲ್ಲ, ಆಯಿತಾ? ನೋಡ್ತಾ ಇರ್ಬೋದು ಯಾವ ಥರ ಇದು ಮಾಡಿದ್ದಾರೆ ಅಂತ. ಅದಾದಮೇಲೆ ಶಾರ್ಪು ಅದಾಗೆ ಮಾಡ್ಕೊಳ್ಳುತ್ತೆ. ಈ ಥರ ಮಣ್ಣುಗಳಿಗೆ ತಿವುದು ಅದು ಹೆಂಗಾದ್ರು ಫಿನಿಶಿಂಗ್ ಬರುತ್ತೆ. ನೋಡಿದ್ರಲ್ಲ, ಈ ಥರ ಸಮಸ್ಯೆ ಆನೆಗಳಿಗೆ ಎದುರಾಗುತ್ತೆ. ಆ ದಂತ ಲಾಕ್ ಆದ ಕಾರಣದಿಂದ ತುಂಬ ಒಂದು ಸಮಸ್ಯೆ ಕಾಡಾನೆಗೂ ಆಗಿರ್ಬೋದು, ನಮ್ಮ ಸಾಕಾನೆಗೂ ಆಗಿರ್ಬೋದು, ತೊಂದರೆ ಬರುತ್ತೆ. ಆವಾಗ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ನೋಡಿ ಅದರ ಒಂದು ಪರಿಸ್ಥಿತಿ ಯಾವ ಥರ ಇದೆ ಅಂತ, ಕೈನೇ ಎತ್ತಕ್ಕಾಗಿಲ್ಲ ಅಂದರೆ ತಿನ್ನೋಕ್ಕೆ ತುಂಬ ಕಷ್ಟ, ಅಲ್ಲಿ ಗಾಯ ಆಗೋಯ್ತದೆ ಒಮ್ಮೆಲೆ ಉಜ್ಜಿ ಉಜ್ಜಿ ಅದಂತ ಫುಲ್ ಲಾಕ್ ಆಗೋಯ್ತದೆ. ಒಂದು ಆನೆ ತುಂಬ ಒಂದು ಸಮಸ್ಯೆಗೆ ಒಳಗಾಗುತ್ತೆ ಅದರ ಕೈ ಇಲ್ಲ ಅಂದರೆ. ಆ ಒಂದು ನಮ್ಮ ಆನೆಗೆ ಆ ಥರ ಕೂಡ್ದಂತ ಇರೋ ಕಾರಣದಿಂದ ಅದು ಸ್ವಲ್ಪ ಕಟ್ ಮಾಡಿದ್ದಾರೆ. ಹಂಗಾಗಿ ನಮ್ಮ ಆನೆದು ಲುಕ್ ಚೇಂಜ್ ಆಗಿದೆ, ಆಯಿತಾ? ಒಂದು ಹೊಸ ಲುಕ್ ಅಂತಲೇ ಹೇಳ್ಬೋದು ನಮ್ಮ ಆನೆಗೆ. ನೋಡ್ತಾ ಇರ್ಬೋದು. ಇನ್ನೂ ಏನಂದರೆ ಇವನಿಗೆ ಈ ದಂತ ಏನಕ್ಕೆ ತುಂಬ ದೊಡ್ಡ ದಂತ ನಮ್ಮ ಆನೆಗೆ ಅಂದರೆ ಸೈಜ್ ತುಂಬ ದೊಡ್ಡ ಸೈಜ್ ಇದೆ, ಆಯಿತಾ? ಈ ಒಂದು ಸೈಜು ಏನಕ್ಕಂದರೆ ಆ ಥರ ಕಟ್ ಮಾಡೋ ಕಾರಣದಿಂದನೇ ದಂತ ಸೈಜ್ ಬೆಳೆಯುತ್ತೆ. ಇನ್ನೊಂದು ನೋಡ್ತಾ ಇರ್ಬೋದು, ಈ ಒಂದು ಕಾರಣದಿಂದ ಆನೆಗಳ ದಂತನ ಕಟ್ ಮಾಡ್ತಾರೆ. ಆನೆಗೆ ತೊಂದರೆ ಆಗುತ್ತೆ ಅಂತ ಮಾತ್ರ ಆನೆಗಳ ದಂತನ ಕಟ್ ಮಾಡ್ತಾರೆ, ಬಿಟ್ಟು ಬೇರೆ ರೀತಿಲಿ ಏನೂ ಇಲ್ಲ ಆಯಿತಾ. ಇದು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಒಂದು ಒಳ್ಳೆ ಕೆಲಸ ಅಂತಲೇ ಹೇಳ್ಬೋದು. ಇನ್ನೊಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರ ಬಗ್ಗೆ ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕಾದರೆ ಇವಾಗ ನಮ್ಮ ಕಾಡಲ್ಲಿ ಪ್ರಾಣಿಗಳಿರ್ಬೇಕಂದ್ರು, ಆನೆಗಳು ಇರಬೇಕಂದ್ರು, ಏನೇ ಒಂದು ಜೀವಗಳು ಬದುಕಿರ್ಬೇಕಂದ್ರೂ ಅದು ಫಾರೆಸ್ಟ್ ಅವರೇ ಕಾರಣ ಅಂತಲೇ ನಾನು ಹೇಳ್ತೀನಿ. ತುಂಬ ಜನ ನೆಗೆಟಿವ್ ಆಗಿ ಕಮೆಂಟ್ ಮಾಡೋರು ಇದ್ದಾರೆ, ಏನಪ್ಪ ಫಾರೆಸ್ಟ್ ಅವ್ರ ಬಗ್ಗೆ ಹಂಗೆ ಮಾತಾಡ್ತೀಯ, ಹಿಂಗೆ ಮಾತಾಡ್ತೀಯಾ, ಅವ್ರ ಬಗ್ಗೆ ಒಳ್ಳೇದಾಗಿ ಮಾತಾಡ್ತೀಯ, ಹಂಗೆ ಹಿಂಗೆ ಅಂತ. ನಿಜವಾಗ್ಲೂ ಕಾಡು ಉಳಿಬೇಕಂದ್ರೆ ಅವರೇ ಕಾರಣ. ಈಗ ಒಂದು ಯಾರಾದರೂ ಒಂದು ಕಾಡಿಗೆ ಹೋಗ್ಬೇಕಾದ್ರೂ, ಕಾಡು ಆ ಕಡೆ ಹೋಗ್ಬೇಕಂದ್ರೂ ಭಯ ಪಡ್ತಾರೆ, ಏನಕ್ಕಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಇದ್ದಾರೆ ಅಂತ. ಆದರೆ ನಮ್ಮ ಕಾಡನ್ನು ಕಾಪಾಡೋರು, ನಮ್ಮ ಪ್ರಾಣಿಗಳನ್ನ ಕಾಪಾಡೋರು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರೇ ಅಂತಲೇ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಏನಕ್ಕಂದರೆ ತುಂಬ ಒಂದು ಒಳ್ಳೆಯ ಒಂದು ಕೆಲಸ ಮಾಡ್ತಾರೆ, ಕೆಲಸ ಅಂತಲೇ ಮಾಡಿದ್ದಾರೆ. ಆದರೆ ಎಲ್ಲ ಒಬ್ಬ ಮಾಡಿದ ತಪ್ಪಿಗೆ ಎಲ್ಲರನ್ನೂ ಅವ್ರು ಹಂಗೆ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇವಾಗ ನಾನೇನೋ ಮಾಡ್ತೀನಿ ಒಂದು ತಪ್ಪು, ನಾನು ಮಾಡೋ ತಪ್ಪಿಂದ ಆನೆಯವರಿಗೆ ಎಲ್ಲರಿಗೂ ಹೇಳೋಕ್ಕಾಗಲ್ಲ. ಏನಕ್ಕಂದ್ರೆ ತಪ್ಪು ಮಾಡಿರೋದು ನಾನು ಒಬ್ಬನೇ, ಎಲ್ಲ ಆನೆಯವ್ರನ್ನ ಸೇರಿಸ್ಕೊಂಡು ನಿಮ್ಮ ಆನೆಯವ್ನ ಹಂಗೆ ಮಾಡ್ಬಿಟ್ಟು ಅದು ತಪ್ಪು ಆಯಿತಾ. ಆ ಥರ ಮಾಡಬಾರ್ದು. ಯಾರೋ ಒಬ್ಬರು ಒಂದು ಜಾಗದಲ್ಲಿ ಮಾಡಿದ್ರು ಅಂತ ಎಲ್ಲರನ್ನು ಕೆಟ್ಟ ರೀತಿಲಿ ಇದು ಮಾಡಬಾರ್ದು. ಏನಕ್ಕಂದರೆ ಒಂದೇ ಥರ ಯಾರು ಇರಲ್ಲ. ನಮ್ಮ ಐದು ಬೆರಳು ನೋಡಿ ಒಂದೇ ಥರ ಇರಲ್ಲ, ಆ ಥರನೇ ಎಲ್ಲರೂ ಒಂದೇ ಥರ ಇರಲ್ಲ. ಒಬ್ಬ ಮಾಡಿದ್ದಕ್ಕೆ ಎಲ್ಲರನ್ನೂ ಹೇಳೋದು ತಪ್ಪು. ಕಾಡು ಉಳಿಬೇಕಾದ್ರೂ, ನಮ್ಮ ಕಾಡು ಪ್ರಾಣಿ ಉಳಿಬೇಕಾದ್ರೂ ಮೇಯ್ನಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರೇ ಕಾರಣ. ಇಲ್ಲಾಂದರೆ ಎಷ್ಟೋ ಜನ ಕಳ್ಳರು ಇದ್ದಾರೆ, ನೋಡ್ತಾ ಇರ್ಬೋದು, ಪ್ರಾಣಿಗಳನ್ನ ಸಾಯಿಸೋರು ಇದ್ದಾರೆ. ಅಂಥ ಜನರೆಲ್ಲ ಭಯ ಭಯ ಒಂದು ಕಾಡಿಗೆ ಹೋಗೋಕ್ಕೆ ಭಯ ಪಡ್ತಾವ್ರೆ ಅಂದರೆ ಕಾರಣನೇ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು. ಅಂಥ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇಲ್ಲ ಅಂತ ಆಗಿದ್ರೆ ನಮ್ಮ ಕಾಡು ಉಳಿತಿತ್ತಿಲ್ಲ, ಕಾಡಲ್ಲಿರೋ ಪ್ರಾಣಿಗಳು ಉಳಿತಾ ಇತ್ತಿಲ್ಲ. ಮನುಷ್ಯನಿಗೆ ಇಷ್ಟ ಬಂದಿದ್ದನ್ನ ಮಾಡಿಬಿಡ್ತಿದ್ದ ಅವನು. ಕಾಡಲ್ಲಿ ಬಂದುಬಿಟ್ಟು ಏನು ಇಷ್ಟ ಅವನಿಗೆ, ಮರ ಗಿಡನ ಕದ್ಕೊಂಡು ಹೋಗ್ಬಿಡ್ತಿದ್ದ, ಪ್ರಾಣಿಗಳನ್ನ ಸಾಯಿಸ್ಬಿಡ್ತಿದ್ದ, ಅವ್ನಿಗೆ ಇಷ್ಟ ಬಂದಂಗೆ ಅವ್ನು ಏನೇನೋ ಮಾಡ್ಬಿಡ್ತಿದ್ದ. ಆದರೆ ಅವ್ನು ಭಯ ಪಡ್ತಿದ್ದಾನೆ ಅನ್ನೋದಕ್ಕೆ ಕಾರಣನೇ ಡಿಪಾರ್ಟ್ಮೆಂಟ್ ಅವ್ರಂತಲೇ ನಾನು ಹೇಳ್ತೀನಿ. ಏನಕ್ಕಾದರೆ ತುಂಬ ಕಡೆ ನಾವೇ ನೋಡಿದ್ದೀವಿ, ಭಯ ಪಡ್ತಾರೆ ಆಯಿತಾ. ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದನೇ ನಮ್ಮ ಕಾಡು ಉಳಿದಿರೋದು ಅಂತ ನಾನು ಹೇಳ್ತೀನಿ ಆಯಿತಾ. ಇದೊಂದು ವಿಷಯದಲ್ಲಿ ಈ ಪ್ರಾಣಿಗಳಿಗೂ ತುಂಬ ಸಹಾಯ ಮಾಡ್ತಾರೆ, ಎಷ್ಟೊಂದು ಪ್ರಾಣಿಗಳನ್ನ ಕಾಪಾಡ್ತಾರೆ, ಗಾಯ ಆಗಿರೋ ಪ್ರಾಣಿಗಳಿಗೆ ಟ್ರೀಟ್ಮೆಂಟ್ ಮಾಡ್ತಾರೆ. ಈ ಥರ ಆನೆಗಳಿಗೆ ದಂತ ಎಲ್ಲ ಲಾಕ್ ಆದಾಗ ಅದನ್ನ ಸೇಫ್ ಮಾಡ್ತಾರೆ. ತುಂಬ ಇದೆಲ್ಲ ಇರದೆ ಅದೆಲ್ಲ ಯಾರು ತಿಳಿಸಿಲ್ಲ ಆಯಿತಾ, ತಿಳಿಸೋದು ಇಲ್ಲ, ಗೊತ್ತಾಗಲ್ಲ. ಕಾಡು ಮಧ್ಯದಲ್ಲಿ ಹೋಗಿ ಏನೇ ನೀವು ಸಾಹಸ ಮಾಡಿದ್ರು, ಈಗ ನಾನು ವೀಡಿಯೋ ಮಾಡ್ಕೊಂಡು ಮಾತಾಡ್ತೀನಿ ಅದಕ್ಕೆ ಗೊತ್ತಾಗ್ತಿದೆ, ಸುಮ್ಮನೆ ಮಾತಾಡ್ಬಿಟ್ರೆ ನಿಮ್ಗೆ ಗೊತ್ತಾಗಲ್ಲ. ಆ ಥರ ಒಂದು ತುಂಬ ಒಂದು ಇದು ಒಳ್ಳೆ ಕೆಲಸಗಳನ್ನೆಲ್ಲ ಮಾಡಿದ್ದಾರೆ, ಮಾಡಿಕೊಂಡೇ ಬಂದಿದ್ದಾರೆ. ಆದರೆ ಅದೆಲ್ಲ ಕಾಣಲ್ಲ ಜನರಿಗೆ, ಬರೀ ಕೆಟ್ಟದೇ ಕಾಣುತ್ತೆ. ಒಂದು ಇದರಲ್ಲಿ ಹೇಳ್ಬೇಕಂದ್ರೆ ಏನೇ ಒಂದು ಸಮಸ್ಯೆ ಆದಾಗ ಫಸ್ಟು ಅವರು ಒಂದು ದಿನ ಲೇಟಾಗಿ ಬರಲಿ, 2 ದಿನ ಲೇಟ್ ಆದರೆ ಆ ಟೈಮಿಗೆ ಬಂದೇ ಬರ್ತಾರೆ ಅನ್ನೋದು ಒಂದು ನಂಬಿಕೆ ನಮ್ಮಲ್ಲಿ. ಏನೇ ಒಂದು ತೊಂದರೆ ಆದಾಗ ನಮಗೆಲ್ಲ ಏನು ತೊಂದರೆ ಇಲ್ಲ ಆದಾಗೆಲ್ಲ ನಮಗೆ ಸಪೋರ್ಟ್ ಅಂತ ಅಂದರೆ ಏನಾದರೂ ಹೆಚ್ಚು ಕಮ್ಮಿ ಆದರೂ ಡಿಪಾರ್ಟ್ಮೆಂಟ್ ಅವರೇ ನಾವು ಫಸ್ಟ್ ನಮ್ಮನ್ನ ಬಂದು ವಿಚಾರಿಸೋದು, ಕೇಳೋದು, ಎಲ್ಲ ಒಂದು ಸಹಾಯ ಏನಾದರೂ ಆದರೆ ಮಾಡೋದು ನನ್ನ ಪ್ರಕಾರ ಆಯಿತಾ. ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ.
ಮತ್ತೆ ಹೊಸ ವೀಡಿಯೋ ಮಾಡ್ತೀನಿ ಆಯಿತಾ, ಯಾರು ಏನು ಅನ್ಕೋಬೇಡಿ. ಮತ್ತೆ ಸಿಗೋಣ, ಟಾಟಾ ಬಾಯ್ ಬಾಯ್. ಇದೊಂದು ಫ್ರ್ಯಾಂಕ್ ಮಾಡೋಕ್ಕೆ ಟ್ರೈ ಮಾಡಿದೆ ಒಂದು ವೀಡಿಯೋ ಮಾಡಿ, ಆದರೆ ಪ್ರ್ಯಾಂಕ್ ಮಾಡೋಕ್ಕಾಗಿಲ್ಲ. ದಯವಿಟ್ಟು ಯಾರು ಏನು ಅನ್ಕೋಬೇಡಿ. ಮತ್ತೆ ಸಿಗೋಣ, ಟಾಟಾ ಬಾಯ್ ಬಾಯ್. ಎಲ್ಲ ಹುಷಾರಾಗಿರಿ, ಓಕೆನಾ? ಬಾಯ್ ಬಾಯ್.